ನಮಸ್ಕಾರ, ನಾನು ಶುಭಾ. ತೆಂಗಿನ ನಾರು ಬಿಸಾಕ್ತಾ ಇದ್ದೀರಾ? ಈ ವಿಡಿಯೋ ನೋಡಿದ್ರೆ ಅಂತೂ ಖಂಡಿತ ನೀವು ಬಿಸಾಕಲ್ಲ. ಪ್ಲೀಸ್ ವಿಡಿಯೋ ಸ್ಕಿಪ್ ಮಾಡ್ದಿರಾ ಲಾಸ್ಟ್ವರೆಗೂ ನೋಡಿ. ಒಂದು ಟಿಶ್ಯೂ ಪೇಪರ್ ತಗೊಂಡು ನಾನು ಮಧ್ಯಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಟಾಲ್ಕಮ್ ಪೌಡರು, ನಿಮ್ಮ ಮನೇಲಿ ಬಳಸೋ ಯಾವುದೇ ಟಾಲ್ಕಮ್ ಪೌಡರ್ ಸ್ವಲ್ಪ ಚಿಮ್ಕರ್ಸ್ಕೊಂಡು ದೇವ್ರ ಪೂಜೆಗೆ ಬಳಸೋ ಅಂಥ ಕರ್ಪೂರ ಸ್ವಲ್ಪ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಬೇಕಿಂಗ್ ಸೋಡಾ ಒಂದು ಸ್ವಲ್ಪ ಹಾಕ್ಕೊಂಡು ಸೇಮ್ ನಾನು ಮಡ್ಚ್ಕೊತಾ ಇದ್ದೀನಲ್ಲ, ಹಿಂಗೆ ಮಡ್ಚ್ಬಿಡಿ. ಮತ್ತು ಸೇಫ್ಟಿ ಪಿನ್ನಲ್ಲಿ ಹೋಲ್ಸ್ ಮಾಡ್ಕೋಬೇಕು. ಮತ್ತು ಒಂದು ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ಟು ನಿಮ್ಮ ಬೀರು ಕಬೋರ್ಡಲ್ಲಿಡಿ. ಬಟ್ಟೆಗಳಲ್ಲಿ ಇವಾಗ ಮಳೆ ಬೀಳ್ತಾ ಇದೆ, ಒಂಥರ ಸ್ಮೆಲ್ ಬರುತ್ತೆ ಬೀರು ಕಬೋರ್ಡ್ ತೆಗೆದ್ರೆ ಎಲ್ಲ. ಹಿಂಗಿಡೋದ್ರಿಂದ ಒಂದೊಳ್ಳೆ ಸ್ಮೆಲ್ ಇರುತ್ತೆ. ಕುಟ್ಟಣಿಗೆ ಕಲ್ಲು ನಾವು ದಿನಾ ಬಳಸ್ತಾ ಇರ್ತೀವಿ, ಬೆಳ್ಳುಳ್ಳಿ ಶುಂಠಿ ಕುಟ್ಟಾಕಕ್ಕೆ, ಇಲ್ಲ ಟೀಗಾಗಲಿ ಶುಂಠಿ ಕುಟ್ಟಬೇಕು, ಹಂಗೆ ಇಲ್ಲ ಚಕ್ಕೆ ಲವಂಗ ಹಂಗೆ ಕುಟ್ತಾನೆ ಇರ್ತೀವಿ. ಇದನ್ನು ನಾವು ದಿನ ವಾಶ್ ಮಾಡಿ ಎತ್ತಿಕ್ಕಿದ್ರೂ ನೀವು ವಾರಕ್ಕೆ ಎರಡು ಟೈಮನ್ನು ಈ ಥರ ಕ್ಲೀನ್ ಮಾಡ್ಕೋಬೇಕು. ಸ್ವಲ್ಪ ನ್ಯೂಸ್ ಪೇಪರು ಒಂದು ಸ್ವಲ್ಪ ಲಿಕ್ವಿಡ್ ಹಾಕ್ಬಿಟ್ಟು ನೋಡಿ, ಕುಟ್ಟಣಿಗೆ ಕಲ್ಲಲ್ಲೇ ಸ್ವಲ್ಪ ಹಿಂಗೆ ಅಂದ್ಬಿಡಿ, ಆ ಸೈಡ್ಗಳಲ್ಲಿರೋ ಗಲೀಜು ಎಲ್ಲ ನೀಟಾಗಿ ಬಂದ್ಬಿಡುತ್ತೆ. ಮತ್ತು ಚೆನ್ನಾಗಿರೋ ವಾ ನೀರಲ್ಲಿ ವಾಶ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ನೀಟಾಗಿಬಿಡ್ತು. ಮೂರನೇ ಟಿಪ್ಸು, ನಾವು ದೇವ್ರ ಹತ್ರ ದೀಪ ಹಚ್ತೀವಲ್ಲ, ನಿಮಗೆ ದೇವ್ರ ಸ್ಥಾನದಲ್ಲಿ ಯಾವ ಸ್ಮೆಲ್ ಇರುತ್ತೋ ಒಂದೊಳ್ಳೆ ಘಮ ಮನೆಯಲ್ಲಿರಬೇಕು, ದೇವ್ರ ಮನೆಯಲ್ಲಿರ್ಬೇಕಂದಾಗ ಇದು ಜವಾದು ಪೌಡರ್. ನಾನು ಮೊದಲು ಹೇಳಿದ್ದೆ ಅಂಗಡಿಗಳಲ್ಲಿ ಸಿಗುತ್ತೆ ಕೇಳಿ ನೋಡಿ ಅಂತ. ಒಂದು ಸ್ವಲ್ಪ ಜವಾದು ಪೌಡರ್ ಹಾಕ್ಬಿಟ್ಟು ಮತ್ತೆ ದೀಪ ಹಚ್ಚಿ. ಹಿಂಗೆ ಮಾಡೋದ್ರಿಂದ ನಿಮ್ಮ ದೇವ್ರ ಮನೇಲಾಗಲಿ ಮನೇಲಿ ಒಳ್ಳೆ ಸ್ಮೆಲ್ ಇರುತ್ತೆ. ಇಲ್ಲ ದೀಪದೆಣ್ಣೆ ಬಳಸ್ತೀರಲ್ಲ, ಇದ್ರೊಳಗಡೆಗೆ ಒಂದು ಸ್ವಲ್ಪ ಜವಾದು ಪೌಡರ್ ಹಾಕಿಟ್ಬಿಡಿ. ನಾನು ಅಷ್ಟೇ ದೇವ್ರದ್ದು ಎಣ್ಣೆಗೆ ಸ್ವಲ್ಪ ಜವಾದು ಪೌಡರ್ ಹಾಕಿಡ್ತೀನಿ, ಇದರಿಂದ ಕೂಡ ಒಂದೊಳ್ಳೆ ಸ್ಮೆಲ್ ಬರುತ್ತೆ. ನಾಲ್ಕನೇ ಟಿಪ್ಸು, ನಾವು ಗ್ಯಾಸ್ ಸ್ಟವ್ ಹತ್ರ ಸಾಮಾನ್ಯವಾಗಿ ಅಡುಗೆ ಮಾಡೋವಾಗ ಏನು ಮಾಡ್ತೀವಿ, ನಾವು ಮಾಡೋವಾಗ ನಮ್ಮ ಕುಕ್ಕರ್ ಸೈಡಲ್ಲಿ ಬಿಸಿ ಇದ್ದರೆ ಬಿಸಿ ಕುಕ್ಕರ್ಗಾಗಲಿ ಇಲ್ಲ ಬಾಣಲಿಗೆ ಇಟ್ಬಿಡ್ತೀವಿ. ಇಲ್ಲ ಡೀಪ್ ಫ್ರೈ ಮಾಡೋವಾಗ ಅಷ್ಟೇ ಆಯಿಲ್ ಏನಾದರೂ ಚೆಲ್ ಒಂದೊಂದು ಸತಿ ಕೈ ಮೇಲೆಲ್ಲ ಬೀಳ್ತಾ ಇರುತ್ತಲ್ಲ, ಅವೇನಾಗುತ್ತೆ ಬ್ಲ್ಯಾಕ್ ಕಲರ್ ಮಾರ್ಕು ಹಂಗಿರುತ್ತೆ. ಇದು ತಕ್ಷಣ ನಮ್ಗೆ ತುಂಬ ಉರಿ ಆಗ್ತಾ ಇರುತ್ತೆ. ನೀವು ತಕ್ಷಣ ಏನು ಮಾಡಬೇಕಂದ್ರೆ ಒಂದು ಸ್ವಲ್ಪ ಕಸ್ಟರ್ಡ್ ಆಯಿಲು ಅಂದರೆ ಹರಳೆಣ್ಣೆ ಸ್ವಲ್ಪ ತಕ್ಕೊಂಡು ಇದಕ್ಕೆ ಟಾಲ್ಕಮ್ ಪೌಡರ್ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಯಾವುದೇ ಟಾಲ್ಕಮ್ ಪೌಡರ್ ಆಗಲಿ ಬಿಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ತಕ್ಷಣ ಇದ್ರ ಮೇಲೆ ಹಚ್ಬಿಡಿ. ಹಿಂಗೆ ಮಾಡೋದ್ರಿಂದ ನಿಮಗೆ ತುಂಬ ಉರಿತಾ ಇರುತ್ತಲ್ಲ, ತಕ್ಷಣ ಉರಿ ಕಮ್ಮಿ ಆಗಿಬಿಡುತ್ತೆ. ಅಲ್ಲಿ ಯಾವುದು ಮಚ್ಚೆ ಕೂಡ ಇರಲ್ಲ. ಒಂದು ತ್ರೀ ಫೋರ್ ಡೇಸ್ ಇದನ್ನ ಹಿಂಗೆ ಮಾಡೋದ್ರಿಂದ ಮಚ್ಚೆ ಕೂಡ ಹೊಟ್ಟೋಗುತ್ತೆ. ಟ್ರೈ ಮಾಡಿ ನೋಡಿ. ಐದನೇ ಟಿಪ್ಸು, ತೆಂಗಿನ ನಾರು ಒಂದು ಸ್ವಲ್ಪ ತಗೊಂಡಿದ್ದೀನಿ. ಮಣ್ಣಿನ ಪಾತ್ರೆಯಲ್ಲಿ ನಾನು ಸುಡ್ತಾ ಇದ್ದೀನಲ್ಲ, ನಮ್ಮ ಮನೇಲಿ ಮಣ್ಣಿಂದಿಲ್ಲ ಅನ್ನೋರು ವೇಸ್ಟ್ ಯಾವ್ದನ್ನ ಬಾಣಲಿ ಪಾತ್ರೆ ತಗೋಬೋದು. ತೆಂಗಿನ ನಾರು ಸ್ವಲ್ಪ ಸುಟ್ಟಿದ್ದಾದಮೇಲೆ ಇದರೊಳಗೆ ನಾಲ್ಕು ಬಾದಾಮಿ ಸೇರಿಸಿದ್ದೀನಿ. ಇದು ಚೆನ್ನಾಗಿ ಕಪ್ಪಗಾಗ್ಬಿಡ್ಬೇಕು ನೋಡಿ, ಚೆನ್ನಾಗಿ ಸುಡಬೇಕು. ಇದನ್ನು ಕೂಡ ಚೆನ್ನಾಗಿ ಸುಟ್ಟಿದ್ದಾದಮೇಲೆ ಸ್ವಲ್ಪ ಹಿಂಗಂತ ಇರಿ ಸ್ಪೂನಲ್ಲಿ, ಹಿಂಗೆ ಅನ್ನೋದ್ರಿಂದ ತಣ್ಣಗಾಗ್ಬಿಡುತ್ತೆ ನೋಡಿ. ಪೂರ್ತಿ ತಣ್ಣಗಾಗಕ್ಕೆ ಬಿಟ್ಬಿಡ್ತಾ ಇದ್ದೀನಿ. ಪೂರ್ತಿ ತಣ್ಣಗಾದಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಚಿಕ್ಕ ಮಿಕ್ಸಿ ಜಾರ್ ಇರುತ್ತಲ್ಲ, ಇದ್ರೊಳಗಡೆ ಹಾಕ್ಕೊಳ್ಳಿ, ಇಲ್ಲ ಕುಟ್ಕೋಬೋದು, ನಿಮ್ಮ ಚಾಯ್ಸು. ನೋಡಿ, ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಬಂದೆ. ಇವಾಗ ಸ್ಟ್ರೈನರ್ ಸ್ಪೂನಲ್ಲಿ ಜರಡಿ ಹಿಡಿತಾ ಇದ್ದೀನಿ ನೋಡಿ. ಈ ಥರ ಜರಡಿ ಹಿಡಿದ್ಬಿಟ್ಟು ಬೇಕಾದರೆ ನೀವು ಒಂದು ಬಾಕ್ಸಲ್ಲಿ ಹಾಕಿ ಜಾಸ್ತಿ ಮಾಡಿ ಸ್ಟೋರ್ ಕೂಡ ಮಾಡ್ಬೋದು. ಕಾಫಿ ಪುಡಿ ಒಂದು ಟೇಬಲ್ ಸ್ಪೂನ್ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಚಿಕ್ಕ ಬಟ್ಲಿಗೆ ಹಾಕ್ಕೊತಾ ಇದ್ದೀನಿ. ಅಲೋವೆರಾ ಜೆಲ್ಲು ಫ್ರೆಶ್ ಆಗಿರೋ ಅಲೋವೆರಾ ಜೆಲ್ಲೇ ಬಳಸಿ, ಇಲ್ಲ ನಮ್ಮ ಮನೆ ಹತ್ರ ಇಲ್ಲ ಅನ್ನೋರು ಅಂಗಡಿದು ಬಳಸ್ಬೋದು, ಆದರೆ ಆದಷ್ಟು ಫ್ರೆಶ್ ಆಗಿರೋ ಅಲೋವೆರಾ ಜೆಲ್ಲೇ ಬಳಸಿ. ನೋಡಿ, ಒಂದು ಸ್ವಲ್ಪ ಹಾಕ್ಕೊಬಿಡಿ, ಮೊದಲು ಮಿಕ್ಸ್ ಮಾಡಿ ನೋಡಿ. ಅಕಸ್ಮಾತಾಗಿ ಕಮ್ಮಿ ಬಂದರೆ ಇನ್ನು ಸ್ವಲ್ಪ ಹಾಕ್ಕೊಳ್ಳಿ. ನಂದು ಕರೆಕ್ಟಾಗಿತ್ತು. ಜಾಸ್ತಿ ನೀರಾಗೂ ಇರಬಾರ್ದು, ಜಾಸ್ತಿ ಗಟ್ಟಿಯಾಗಿರಬಾರ್ದು. ನೋಡಿ, ಇಷ್ಟು ಹಿಂಗಿದ್ರೆ ಸಾಕು. ಇವಾಗ ಚಿಕ್ಕ ವಯಸ್ಸಿಗೆ ಬಿಳಿ ಕೂದಲು ಬಂದುಬಿಡ್ತಾ ಇದೆ, ಅವ್ರಿಗೆ ಮಾತ್ರ ಇದು ಒಳ್ಳೆ ರಿಸಲ್ಟ್ ಕೊಡುತ್ತೆ. ಇವಾಗ ಚಿಕ್ಕ ವಯಸ್ಸಿಗೆ ಬಿಳಿ ಕೂದಲು ಬರೋರು ವಾರಕ್ಕೊಂದು ಟೈಮ್ ಏನು ಮಾಡಬೇಕು, ನೀವು ಹೇರ್ ವಾಶ್ ಮಾಡೋ ಫಸ್ಟ್ ಇದನ್ನು ಚೆನ್ನಾಗಿ ಹಚ್ಕೊಬಿಡಿ. ನಿಮ್ಮ ಹೇರ್ಸ್ಗೆ ನೀ ಚೆನ್ನಾಗಿ ಹಚ್ಕೊಬಿಟ್ಟು ಒನ್ ಅವರ್ ಬಿಟ್ಬಿಡಿ. ಮತ್ತು ನೀವು ಯಾವ ಶಾಂಪೂ ಬಳಸ್ತೀರೋ ಆ ಶಾಂಪೂಲ್ಲಿ ಹೇರ್ ವಾಶ್ ಮಾಡಿಕೊಂಡು ಕ್ರಮೇಣ ಬಂದರೆ ನಿಮ್ಮ ಒಂದೇ ಸತಿಗೆ ಬರುತ್ತೆ ಅಂತ ನಾನು ಹೇಳಲ್ಲ. ಕ್ರಮೇಣ ನೀವು ಮಾಡ್ತಾ ಇದ್ದರೆ ನಿಮ್ಮ ಬಿಳಿ ಕೂದಲು ಏನಾಗುತ್ತೆ, ಕಪ್ಪಗಾಗುತ್ತೆ. ಇದರಲ್ಲಿ ಯಾವುದೇ ಕೆಮಿಕಲ್ ಕೂಡ ಇಲ್ಲ. ಇದನ್ನು ನೀವು ಟ್ರೈ ಮಾಡ್ಬೋದು. ಟ್ರೈ ಮಾಡಿ ನೋಡಿ ಬೇಕಂದರೆ. ಎಲ್ಲರ ಮನೆಯಲ್ಲಿ ಸಾಮಾನ್ಯವಾಗಿ ಈ ಥರ ಕ್ಯಾರಿ ಬ್ಯಾಗ್ಸ್ ಇದ್ದೇ ಇರುತ್ತೆ. ಇವನ್ನ ನಾವು ಹೆಂಗಂದರೆ ಹಂಗೆ ಇಟ್ಬಿಟ್ರೆ ಜಾಸ್ತಿ ಪ್ಲೇಸ್ ಬೇಕಾಗಿರುತ್ತಲ್ವಾ. ನೀವು ನಾನು ಹೇಳ್ದಂಗೆ ಇಟ್ಟಿದ್ದೀರಂತಂದರೆ ಕಮ್ಮಿ ಪ್ಲೇಸಲ್ಲೇ ಜಾಸ್ತಿ ಬ್ಯಾಗ್ಗಳಿಡ್ಬೋದು. ನೋಡಿ, ನಿಮ್ಮ ಲೆಫ್ಟ್ ಆ್ಯಂಡ್ ರೈಟ್ ಸೈಡ್ ಎರಡೂ ಕಡೆ ಮಡ್ಚ್ಕೊಳ್ಳಿ. ಮತ್ತು ಕೆಳಗಡೆಯಿಂದ ರೋಲ್ ಮಾಡಿಕೊಂಡು ಬನ್ನಿ. ಚಿಕ್ಕದಾಗಿ, ಎಷ್ಟು ಚಿಕ್ಕದಾಗಾದರೆ ಅಷ್ಟು ಚಿಕ್ಕದಾಗಿ ಮೇಲೆವರೆಗೂ ಆ ನೀವು ಹಿಡ್ಕೊತೀರಲ್ಲ ದಾರ, ಅಲ್ಲಿವರೆಗೂ ಕರೆಕ್ಟಾಗಿ ರೋಲ್ ಮಾಡ್ಕೊಂಡು ಬನ್ನಿ. ರೋಲ್ ಮಾಡ್ಕೊಂಡು ಬಂದು ಆ ಎರಡೂ ದಾರ ಇತ್ತಲ್ಲ ನೋಡಿ, ನಾನು ತೋರಿಸ್ದಂಗೆ ಇನ್ನೊಂದು ದಾರನ ಅದರೊಳಗಡೆಯಿಂದ ತಗೊಳ್ಳಿ. ಹಿಂಗೆ ನೇತಾಕಿ ಎಲ್ಲನ್ನ ಇಡ್ಬೋದು, ಇಲ್ಲ ಈ ಥರ ಮಡ್ಚ್ಬಿಟ್ಟು ಒಂದರೊಳಗಡೆ ಇಡ್ಬೋದು. ಕಮ್ಮಿ ಪ್ಲೇಸಲ್ಲೇ ಜಾಸ್ತಿ ಬ್ಯಾಗ್ಸ್ ಇಡ್ಬೋದು. ಟ್ರೈ ಮಾಡಿ ನೋಡಿ ನಾನು ಹೇಳಿರೋ ಟಿಪ್ಸು. ಟ್ರೈ ಮಾಡಿದ್ರೆ ಅಂತೂ ಬಂದು ಕಾಮೆಂಟ್ ಹಾಕೋದು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದು ಮರಿಬೇಡಿ. Thank you friends.